ಮಗಲಾಗೋಬೇಕೆ ಅವ್ವ ಬೇಕ.
ಅವು ಬೇಕಲ್ಲ.
ಹ್ಮ್, ಅದೇಲಿ ಗೊತ್ತೈತಿ ಅವಂಗತ್ತಳಕ.
ಹೌದು, ಮಾತು ಕರೆ ಐತೆ.
ಅಲ್ಲ, ನೀ ಅಪ್ಪ ಆಗಬೇಕಾದ್ರು ಒಂದು ಗೊಂಬೆ ಸಕ್ರಿ ಗೊಂಬೆ ಮಗಲಾಗ ಬೇಕ.
ಹೌದಾ? ಬೇಕ ಬೇಕಲ್ಲ.
ಆ ಗೊಂಬೆ ಇದ್ರ ನಮ್ಮ ಮುಂದ ಅಪ್ಪ ಅದಿ, ಕಾಕ ಅದಿ, ಬಾಬಾ ಅದಿ, ಅಣ್ಣ ಅದಿ, ತಮ್ಮ ಅದಿ.
ಹೌದಾ?
ಸಗಳ ಪುಡ ಚಾಲು ಚಾಲ ಗಾಡಿ.
ಚಾಲು ಆತಲ್ಲ ಗಾಡಿ.
ಯಾವಾಗ?
ಯಾವಾಗ?
ಮೀ ಆಲ್ಯಾವರ ನಾ ಬರೋಕ್ಕಿಂತ ಮೊದಲದು ಯಾವಂಗ ಆಗ್ಯದೇನ ಅಪ್ಪ ಯಾರನ್ರ ತಗೊಂಡ ಬರಂಗಿಲ್ಲ.
ಹಾ, ನಾ ಇಲ್ಲ ಇಲ್ಲ ಇಲ್ಲ.
ನಾ ಇರ್ಲಾರ್ದ ಬರೇ ಒಂದ ತೊಗರ್ಯಾಗ ಒಂದ ಕೀಡಿ ಹುಟ್ಟಬಹುದು ಕರೆ, ಇವನು ತ್ಯಾಕ ಒಂದು ಹುಳ ಹುಟ್ಟುದು ಬಿರಿ ಐತಿ ಗಂಡಾಡ ಅವನ್ ತ್ಯಾಕ.
ಎಲ್ಲಿದ್ ಹುಡ್ತೈತೆ ತಂಗಿ?
ಆಕಿ ಬೇಕ ಒಂದ ಶುಕ್ಲ ಒಂದು ಶವನಿತ.
ಬೇಕಾಗ. ಹೌದಿಲ್ಲ?
ಅದಕ್ಕೂ ಅದ ಒಂದ್ ಮಾತು ಹೇಳಿದ್ರ ಅವ್ರು, ಗರ್ತ್ಯಾರಿಗೆ ಗಂಡ ದೇವರ, ಪತಿವರ್ತ್ಯಾರಿಗೆ ಪತಿ ಗಂಡ ದೇವರ.
ಏನಂತ? ಹೌದಿಲ್ಲ
ಈ ಭೂಮಿಗೊಬ್ಬ ಗಂಡದಾನ ಮಳಿರಾಜ. ಗಂಡ ಅಂದ್ರ ಜಗದಾಗ ದೊಡ್ಡವ.
ಅಂತ ಹೇಳ್ತಾನ್ರಲ್ಲ,
ಗಂಡನೇ ಗುರು, ಗಂಡನೇ ದೇವರ. ಗಂಡ ಬೇಕ್ರಿ ಮೊದಲ ಹೆಣ್ಣು ಮಕ್ಕಳಿಗೆ ಅಂತ ಹೇಳ್ದ.
ಹೇಳ್ತಾನ್ರಲ್ಲ,
ಇರ್ಲಿ, ಗಂಡ ಬೇಕು. ಯಾಕಂದ್ರ ಗಂಡ ಹೆಂಡತಿ ಗತ್ತಿರ್ಬೇಕು, ಸಂಸಾರದೊಳಗ ಜತ್ತಿರ್ಬೇಕ.
ಇರ್ಬೇಕಲ್ಲ.
ಅಕ್ಕಿ ಮಾತಿನ್ಯಾಗ ಅವ ಇರ್ಬೇಕು, ಅವನ ಮಾತಿನ್ಯಾಗ ಅಕ್ಕಿ ಇರ್ಬೇಕಾದ. ಎಡ್ಡು ಗಾಲಿ ಜೋಡು ನಡೀತಾವ.
ನಡೀತಾವ ನಡೀತಾವ.
ಆ ಗಂಡ ಬೇಕು ಅಂತ ಹೇಳಿದೆಲ್ಲ, ಗಂಡ ಆಗಬೇಕಾದ್ರೂ ಹಂಗ ಡೈರೆಕ್ಟ್ ಆಗ್ಲಕ್ಕ ಬರಂಗಿಲ್ಲ.
ಹ
ನಿನ್ನ ಮನ್ಯಾಗಿದ್ದಾಗ ಗಂಡ ಇದ್ದೇನ?
ಇಲ್ಲ ಇಲ್ಲ ಇಲ್ಲ.
ಇಲ್ಲ. ನೀನು ನಿನ್ನ ಮನಿ ಒಳಗಿದ್ದಾಗ ಬರೀ ಕೇವಲ ಒಂದು ಹುಡುಗ.
ಹಾ, ಹುಡುಗಲ್ಲ.
ನಿನ್ನ ಮನ್ಯಾಗಿದ್ದಾಗ ಒಂದು ಹುಡುಗ.
ಹೌದಾ?
ಮದ್ವಿ ಹಂದ್ರಕ್ಕ ಬಂದಿ ಮದಿ ಮಗ, ಅಲ್ಲಿ ಗಂಡ ಅಲ್ಲ.
ಆವಾಗ ಮದಿ ಮಗ. ಇಲ್ಲ.
ಯಾವಾಗ ನನ್ನಂತದೊಂದು ಗೊಂಬೆ ಬಂದ ಮಗಲ ಕೂತ ತಾಳಿ ಕಟ್ಕೊಲಕ್ಕ ಬೇಕಾಗ್ಯದ ನೋಡ.
ಸಕ್ಕರೆ ಗೊಂಬಿ.
ಹಾ, ಅದು ಹೆಂಗ ಹೇಳ್ತಾನೆ ಕೇಳಲಿ.
ಅದು ಹೆಂಗ?
ಮೈ ಇಟ್ಟೆಲ್ಲ ಗಂಡ ದೊಡ್ಡವತ್ ನಮ್ಮ ಕಲಾವಿದರು ಹೇಳತ್ತಾರ ಸರಿ ಜೋಡದವ್ರು.
ಅವ್ರು ಹೇಳ್ತಾರಲ್ಲ ತಂಗಿ.
ನೀ ಗಂಡ ದೊಡ್ಡವ, ಅಪ್ಪ ದೊಡ್ಡವ, ನೀನಾಗೆ ಹೋಗ್ಯದಿ ಆಕೆ ತಕ ಆಕಿನಾಗೆ ನಿನ್ನ ಮನೆಗೆ ಬರ್ಲಾಕ ಮೇಳಿಲ್ಲ.
ಇಲ್ಲ.
ಅದು ಹೆಂಗ?
ಅದು ಹೆಂಗ ತಂಗಿ?
ನಾಲ್ಕು ಮಂದಿ ಹಿರಿಯರನ್ನ ಕರ್ಕೋಬೇಕ, ದೊಡ್ಡ ಕ್ಲೋಸರ್ ಗಾಡಿ ತುಂಬ್ಕೋಬೇಕ, ನಾಯಿ ಕುನ್ನಿಗತ್ಲೆ ಅಕ್ಕಿ ಮನೆಗೆ ಇವ್ ಹೋಗಬೇಕ.
ಹೌದಲ್ಲ? ಹೌದು ಹೌದು. ಕುಯ್ಯಾಡ್ಸ್ಕೋತ.
ಹಾ, ಏನೋ ಮನೆಗೆ ಹೋದ ಬಳಕ ಏನೋ ಒಳಗ್ ಕುತ್ಕೊಂಡು ಅಕ್ಕಿ ಎಸ್ ಅಂದ್ರ ಹೊರಗೆ ಇವಂದ್ ಎಸ್ ಪೀಚೆ ಸರ್ಕೋ, ಗಾಡಿ ಲೇಕೈತ್ಯಾರ ಘರ್ಕೋ, ಹೇಳಲೆ ಕಣದಾಳ ಬಾಡ್ಕೋ, ಒಮ್ಮೆ ಕೈಯಾಗ ಬರ್ಕೋ, ಹೊಲಂದ್ರ ಹಿಂದಕ್ಕೆ ಸರ್ಕೋ.
ಹೌದು. ಹಾ, ಇಲ್ಲಿಕಂದ್ರ ಆ ಕಣದ. ಹೌದು ಹುಲಿ ಬರ್ಕೋ ಸರ್ಕೋ.
ಹಂಗ ನೀನಾಗೆ ನನ್ನ ಮನೆಗೆ ಬಂದಿ ನಾ ಬೇಕಂತ ಹೇಳಿ, ಕರೆ ನಾನಾಗೆ ಗಂಡ ಬೇಕಂತ ಹೇಳಿ ನನ್ನ ಕೈಕಾಲು ವರ್ಷಾಡಿ ನನ್ನ ಮನ್ಯಾಗ ಅತ್ತನೇನು ಇಲ್ಲ.
ಹೌದಾ? ಹೌದು ಹೌದಿಲ್ಲ. ಇಲ್ಲ.
ನಿನಗ ಯಾಕ ಅದು ನಿನಗ ಬೇಕಾಗಬೇಕಾದ್ರ ಅದ್ರ ದಗದು ಬೇರೆ.
ಹಾ, ಅದು ಹೆಂಗ ತಂಗಿ?
ಅದಕ್ಕೂ ಒಂದೊಂದು ಪ್ಯಾಂಟುಣಿಗೆದಾವ.
ಹಿಂಗ
ಅದು ಉಪ್ಪು ಉಂಡು ಶರೀರ ಒಳಗೆ ಗುಲ್ಗುಚಿ ಮಾಡ್ಲಕ್ ಚಾಲೂ ಮಾಡ್ತತಿ, ಗಪ್ ಕುಂಡ್ರ ಕೂಡಂಗಿಲ್ಲ ಅದು.
ಆ ಇಪ್ಪತ್ತು ವರ್ಷ ಆದ್ರೆ ಚಾಲೂನ.
ಏನು ಮಂದಿ ಹೊಲ ಮೇಲಕ್ ಚಾಲೂ ಮಾಡ್ತತಿ, ಕಾಗಾಳಿ ತರ್ತತಿ ಅಂತ ಹೇಳಿ ತಂದು ಹಾಕತಾರ ನಮ್ಮ ಮುಗುದಾಣಿದ ಕೊಳ್ಳಿಗೆ.
ಹೌದು ಹೌದಲ್ಲ.
ನಿನಗ ಹೆಂಗ ಇಪ್ಪತ್ತೊಂದು ವರ್ಷ ಆತಂದ್ರ ಕೊಳ್ಳಾಗ ಲೊಳ್ಳಾಗುದ್ದಿ ಬೇಕ ನೋಡು ನಿನಗೊಂದು.
ಹಾ, ಏ ಬೇಕಾ ಒಂದು ಸಕ್ಕರೆ ಗೊಂಬೆ
ಇರ್ಲಿಕ್ಕಂದ್ರ ನೀ ಹಾದಿ ಹೆಣ ಆಗಬೇಕಾಗ್ತತಿ. ಆಕಿ ಬೇಕ.
ಅಕ್ಕಿ.
ಸತಿಯಿಂದ ಸದ್ಗತಿ ಪ್ರಪಂಚ ಮಾಡಿ ಪಾರಮಾರ್ಥ ಕಾಣಬೇಕಾಗೈತಿ.
ಹೌದಾ? ಖರೆ ಐತ್ ಖರೆ ಐತ್.
ಮೈ ಮೇಲೆ ಒಂದು ಕ್ಯಾಮಿ ಅರಿವಿ ಹಾಕೊಂಡ, ಕೊಳ್ಳಾಗ ಒಂದು ಹತ್ತು ರೂಪಾಯಿ ರುದ್ರಾಕ್ಷಿ ಕಟ್ಕೊಂಡ ಗುಡ್ಡ ಸೇರ್ತಾನಂದ್ರ ಮೋಕ್ಷ ಆಗಂಗಿಲ್ಲ.
ಹಾ, ಆಗುದಿಲ್ಲ.
ಮೊದಲ ಪ್ರಪಂಚ, ಆಮ್ಯಾಲ ಪಾರಮಾರ್ಥ.
ಹಾ, ಹೌದು ಹೌದು.
ಪರಮಾರ್ಥ. ಪ್ರಪಂಚ ಮಾಡ್ಲಕ್ಕ ಹೆಣ್ಣು ಬೇಕ.
ಇಲ್ಲಿ ಕಬೀರದಾಸ ಹೇಳ್ತಾರು,
ಹೆಣ್ಣು ಜಗದ ಕಣ್ಣು.
ಕಣ್ಣು.
ಹೆಣ್ಣಂದ್ರ ಜಗತ್ತಿನೊಳಗ ದೃಢವಾದ ವಸ್ತು ಐತಿ.
ಹೌದು, ಮೊದಲು ಜಿಂದಗಿ
ಎಲ್ಲಾರ ಜಾಗ ತಗೋಬೋದ, ಆದ್ರ ತಗೋಲಾಕ ಬರ್ತೈತಿ. ಆದ್ರ ತಾಯಿ ಜಾಗಲ ಜಾಗ ತಗೋಲಕ್ ಹರಿಹರ ಬ್ರಹ್ಮರ ಕೈಲಿ ಆಗಂಗಿಲ್ಲ.
ಆಗಿಲ್ಲ, ಆಗುದಿಲ್ಲ, ಆಗೇ ಇಲ್ಲ ಅರ್ಗಿ.
ಆಕಿ ಋಣ ತೀರ್ಸ್ಲಾಕು ಆಗಂಗಿಲ್ಲ. ಅದಕ್ಕೆ ಹೇಳತ್ಯಾರು, ಭೂಮಿಗೊಬ್ಬ ಗಂಡದಾನ ಮಳೆರಾಜ.
ಹಾ ಅಂತ ಹೇಳಲ್ಲ ತಂಗಿ,
ಭೂಮಿ ಗಂಡ ಮಳೆರಾಜ ಅಂದ್ರೆ ಇದು ಮಳಿ ಆಗ್ತೈತಿ ಅಲ್ಲ ತಮ್ಮ.
ಆಗ್ತದಲ್ಲವ?
ಈ ಮಳಿ ಅಂದ್ರ ಗಂಡ ಐತಿ ಅಂತ ಹೇಳ್ತಾರ ಅವ್ರ.
ಹಾ ಹೇಳ್ತಲ್ಲ.
ಮಳಿ ಗಂಡ ಐತಿ ಅಂತ ನೀ ಹೇಳ್ತಿ, ಸಂಶಯ ಬರ್ತದ್ರಿಪ್ಪ.
ಹೆಂಗ ಸಂಶಯ ಬತ್ತು ನಿಮಗ?
ಭಾರತುಣಿ ಮುಂದ್ ಏಳು ದಿನ ಇರ್ತ, ಹಿಂದ್ ಏಳು ದಿನ ಇರ್ತ.
ಏನಾಗ್ತೈತಿ?
ಆಕಾಶದೊಳಗ ಮಳಿ ತುಂಬಿಕೊಂಡು ಬಂದಿರ್ತೈತಿ.
ಫುಲ್ ತುಂಬಿರ್ತೈತಲ್ಲ.
ಆ ಬರೇ ಎಡ್ಡ ಹನಿ ಮಳಿ ಉದರಿ ಗಪ್ಪ ಆತಪ್ಪ ಅಂದ್ರ ರೈತಿಕೆ ಮಾಡುವಂತ ರೈತ ಒಂದು ಮಾತು ಹೇಳ್ತಾನ, ಎಂತ ಮಳಿ ತುಂಬಿಕೊಂಡು ಬಂದಿತ್ತು ತಮ್ಮ, ಬರೇ ಎಡ್ಡ ಹನಿ ಮಳಿ ಉದರಿ ಗಪ್ಪಾತು, ಮಳಿ ಕಂದ ಹಾಕಿತ್ತು ನೋಡು ಅಂತ ಹೇಳ್ತಾನವ.
ಹೌದು. ಏನ್ ಮಾಡ್ತಾರು? ಏನಂತ ತಂಗಿ? ಹೌದಲ್ಲ? ಏ ಮಾತಾಡಿದ ಖರೇನ ಐತಿದೆ.
ಮ ನೀವು ಗಂಡ ಆಡೋರು ಹೇಳ್ತೀರಿ ಮಳಿ ಅಂದ್ರ ಗಂಡ ಐತಿ ಅಂತ ಹೇಳಿ.
ಹಾ ಹೇಳ್ತಾರಲ್ಲ ಅವ್ರು.
ಬಹುಶಃ ಕಣದಾಳ ಊರಾಗ ಹೊಂತಗಳು ಕಂದ ಹಾಕಂಗ್ ಕಾಣ್ತಾವ್ರಿ.
ಏ ಚಟನ ಹಂಗಾದ ಇವು
ಗಂಡ ಇತ್ತಂದ್ರ ಕಂದ ಹಾಕಬಾರ್ದಲ್ಲ, ಕಂದ ಹಾಕಬಾರ್ದ.
ಹಾಕಬಾರ್ದಲ್ಲ.
ಕಂದ ಹಾಕಿತ್ತಂದ್ರ ಅದು ಹೆಣ್ಣಿನ ಸ್ವರೂಪ ಬರ್ತೈತಿ.
ಹೌದು ಹೌದು,
ಪಕ್ಕ ಬಂದು ಮುಂದಿನ ಸಂಧಿ ಬಿಡುಗಡೆ ಮಾಡಿ ಹೇಳ್ರಿ, ಏನ ಮಳಿ ಕಂದ ಹಾಕೈತಿಯೋ, ಏನ ಮಳಿ ಒಳಗ ಇನ್ನೊಂದ್ ಯಾವ್ದ್ರ ಕಂದ ಹಾಕೈತಿಯೋ.
ಬಂದು ಹೇಳ್ತಮ್ಮ. ಹಾ ಬೇಕಲ್ಲ.
ನಾವೇ ದುಡಿಯೋದು ನಾವೇ ಊಟ ಮಾಡುವಾಗ
ಹೌದ.
ಏ ನಿಮ್ಮ ದೇವರ ಪಾಲ ಏನತಿ? ಏ ನಮ್ಮ ಸುಖ ದುಃಖ ನಾವೇ ನೋಡ್ತೀವ, ಎಲ್ಲೆತ್ತೆ ಮೋತಿ ಕಣದಾಳ ಕೋತಿ.
ನೋಡದಿವ ನಿಮ್ಮ ದೇವರ ಎಲ್ಲೈತೆ ಮೋತಿ ಗುಂಡ ಕೋತಿ ಆಗೆ ಆಗ ಹಾಗೆ ಆಗ
ಏ ನಮ್ಮ ಸುಖ ದುಃಖ ನಾವೇ ನೋಡ್ತೀವ, ಎಲ್ಲೆತ್ತೆ ಮೋತಿ ಕೇಳ ಕೋತಿ.
ನೋಡದಿವ ನಿಮ್ಮ ದೇವರ ಎಲ್ಲೈತೆ ಮೋತಿ ಕಣದ ಕೋತಿ ಆಗೆ ಆಗ ಹಾಗೆ ಆಗ
ನೀನೇ ದೇವರಂತ ಯಾರು?
ಅರಿತಾರೋ ಯಾರು ಬಂದು ಹೇಳ.
ಏ ದೇವರನ್ನು ಮಾತ ಬ್ಯಾರೈತಿ. ಏ ದೇವರಿದ್ದರ ದೇವಿನ ರಾತ್ರಿ ಹಗಲಿ ಹೆಂಗ ಏನ ಉಣತೈತಿ, ಹೆಂಗ ತಿರಗತೈತಿ.
ಕಾರ್ಖಾನೆ ರಾತ್ರಿ ಹಗಲ ಹೆಂಗ ನಡೀತೈತಿ, ಹೆಂಗ ತಿರುಗತೈತಿ, ಆಗೆ ಆಗ ಹಾಗೆ ಆಗ
ಏ ದೇವರಿದ್ದರ ದೇವಿನ ಕಾರ್ಖಾನೆ ನಡಿತೈತಿ, ಏನ ಉಣತೈತಿ ಹೆಂಗ.
ದೇವಿನ ಕಾರ್ಖಾನೆ ರಾತ್ರಿ ಹಗಲ ಹೆಂಗ ನಡೀತೈತಿ, ಹೆಂಗ ಕೂಡತೈತಿ, ಹೆಂಗ ತಿರುಗತೈತಿ, ಆಗೆ ಆಗ ಹಾಗೆ ಆಗ
ನಿನ್ನ ದೇವರಿದ್ದರ ಇರಬೇಕು
ಇರ್ಬೇಕು ಬಂದ ಮೂಲ್ಯಾಗ ಮೂಲ್ಯಾಗ ಇರ್ಬೇಕ ಮೂಲ್ಯಾಗ
ನಿಮ್ಮ ಹರದಾಸರ ಕೋಲ್ಯಾಗ.
ಮೂಲ್ಯಾಗ. ಹಾಗೆ ಆಗ ಹಾಗೆ ಆಗ ಹಾಗೆ
ನಿನ್ನ ದೇವರ ಹೊರಗ್ಯಾಕ ಬಂದು
ಬಂದೆ ಹೆಂತ ತೋಟ್ಯಾಗ ತೋಟ್ಯಾಗ ಬಂದೆ ತೋಟ್ಯಾಗ
ನೀರ ಕುಡಿಯೋ ತೆಂಗಿನ ಪಾಟ್ಯಾಗ.
ಪಟ್ಯಾಗ ಹಾಗೆ ಆಗ ಹಾಗೆ ಆಗ ಹಾಗೆ
ಇದ್ರ ಉತ್ತರ ಕೊಡುವುದು
ಹೆಂಗಾಗಿದ್ದ ಲಾಟ್ಯಾಗ ಲಾಟ್ಯಾಗ ಕಳ್ಳ ಲಾಟ್ಯಾಗ
ಕೀಳಗೇಡಿ ತಿರಕ ಸೋಟ್ಯಾಗ.
ಹಾಗೆ ಆಗ ಹಾಗೆ ಆಗ ಹಾಗೆ.
ಏ ನನಗ ಕೂನ ಎಲ್ಲೋ ನಿನ್ನ,
ನಿಮ್ಮ ದೇವರ ನನಗ ಗುಣ ಇಲ್ಲ ನಿಮ್ಮ ದೇವರ
ನನಗ ಕೂನ ಎಲ್ಲೋ ನಿಮ್ಮ
ನಿಮ್ಮ ದೇವರ. ಹೌದ
ಯಾವಲ್ಲಿ ಇರ್ತಾನ.
ಅವ ಜೋರ ಯಾವ ಭಾಡನ ಮಗ ಹಳ್ಳನವಳಿಗೆ ಅವನ ತಾಯಿ ತಂದೆ ಹೆಸರ ಅಜ್ಜನ ಹೆಸರ ಮುತ್ತನ ಹೆಸರ ಮೊಮ್ಮಗನ ಹೆಸರ. ಹಾಗೆ ಆಗ ಹಾಗೆ ಆಗ ಹಾಗೆ.
ಮತ್ತೇನ್ ಹೇಳ್ತಾರ ತಮ್ಮ?
ಮತ್ತೇನ್ ಹೇಳ್ತಾರ ತಂಗಿ?
ಬಾರೋ ಎನ್ನ ಗಣಪತಿ ಗಣಪತಿ ಸ್ತೋತ್ರ ಮಾಡ್ಲತ್ತೀರಂದ್ರ ಭಾಳ ಏನ್ ಕೇಳೋದು ಬೇಡ.
ಏನ್ ಕೇಳೋದು ಬೇಡ, ಎಷ್ಟು ಕೇಳ್ತೀರಿ ಕೇಳ್ರಿ.
ಈ ಕಡೆಲ್ಲ ವಿಷಯಗಳು ಗೊತ್ತದಾವು, ಭಾಳ ಭಾಳ ತಿರುವಿ ಹಾಕೋದು ಚಲೋ ಅಲ್ಲ.
ಏ ಬರಬರ ಐತ್ಲ ತಂಗಿ.
ಇವತ್ತು ಅಪ್ಪನ ಬೆಳೆಸಲಕ್ಕ ಬಂದನಿ ಹೇಳತ್ತೀರಿಪ್ಪ ಅಂದ್ರ ನಮ್ಮ ಸರಿಜೋಡಿ ಕಲಾವಿದರ ಕಣದಾಳದವರು ಗಣಪತಿ ಸ್ತೋತ್ರ ಮಾಡ್ಯಾರಿ.
ಹೌದವ ಮಾಡ್ಯಾರ ಮಾಡ್ಯಾರಲ್ಲ.
ಗಣಪತಿಯನ ಅವನ ಮಗನೋ ಏನ ಅಪ್ಪನ ಮಗನೋ ಇಟ್ಟ ವಿಷಯ ಬಿಡುಗಡೆ ಆಗಲಿ ಮುಂದಿನ ಸಂಧಿ.
ಹೌದು ಹೌದಲ್ಲ ತಂಗಿ.
ಹ್ಮ್ ಗಣಪತಿ ಏನ ಅವನ ಮಗನೋ ಏನ ಅಪ್ಪನ ಮಗನೋ?
ಹೌದು. ಏನ್ ಅವ್ರ ಮಗನು ಖರೀ ಐತಲ್ಲ.
ಅಪ್ಪನ ಮಗನ ಅದಾನ ಅಂದೆ ಅಂದ್ರ ವಾರ ಯಾವ್ದಿತ್ತು, ನಕ್ಷತ್ರ ಯಾವ್ದಿತ್ತು, ತಿಥಿ ಯಾವ್ದಿತ್ತು, ದಿನಾಂಕ ಯಾವ್ದಿತ್ತು, ಇಸ್ವಿ ಯಾವ್ದಿತ್ತು, ಏನ ಅಪ್ಪನ ಮಗ ಅದಾನ ಅಂದೆ ಅಂದ್ರ.
ಏನಾಗ್ತದ್ರಿ? ಹೌದಲ್ಲ. ಹೌದ ಹೌದ.
ಮಾದ್ಯಾಕಾದಿತ್ತು ಅವನ ಮಗ ಅದಾನು ಅಂದೆ ಅಂದ್ರ ನನಗ ಸಣ್ಣಾಗಿ ನಡಿ ಮಗ ಅಂತೇಳಿ ಹೊತ್ತೊಂಡು ತಕ ಜಕ್ಕೊಂಡು ಹೋಗ್ತಾನಿಂದ ಮಿರಿಗಿ ಊರಾಗ.
ಏನಾಗ್ತದ್ರಿ? ಹೌದು ಹೌದಲ್ಲ.
ಈಗ ಹೆಂಗ್ ಗೊತ್ತಿರ್ಲಿ ಆ ದೈವದವ್ರ, ಹೊತ್ತ ಹೊಂಡೋ ತಕ್ಕ ಒಟ್ಟ ದನಗಿ ಮಾಡ್ಲಾರ್ದ ಗಪ್ಪ ಕೂತ ಹಾಡ ಕೇಳೋ ದಗದ ನಿಮ್ಮದ.
ಹಾ ಆ ಇವ್ರದ್ರಲ್ಲ
ಈ ಮೂರು ಮಂದಿನ ಗಂಡ ಹಾಡೋರ್ನ ಮೆಟ್ಟಿಗೆ ಹಚ್ಚು ದಗದ ನಂದ.
ಖರೆ ಐತಿ ಖರೆ ಐತಿ.
ನೀವು ದನಿಗೆ ಮಾಡಬೇಡ್ರಿ, ಮತ್ತೆ ಬರಾಗ ಒಂದ್ ದೊಡ್ಡ ಗಾಡಿನ ತಂದ ನೀವ ಹೇಳಾರ್ದ ಹೋದನತ್ತನ.
ಹೌದ್ ತಂದ್ರ ಹಾ ಹೇಳಕ್ ಬರುದಿಲ್ಲ.
ಅದಕ್ಕ ಪರಮಾತ್ಮ ಅದಾನತ್ ಹೇಳ್ತೀಯಲ್ಲನ, ರಕ್ತ ಹೆಣ್ಣ, ಮಾಂಸ ಹೆಣ್ಣ, ಚರ್ಮ ಹೆಣ್ಣ, ರೋಮ ಹೆಣ್ಣ, ಕಣ್ಣಿಗೆ ಕಾಣುವಂತ ಶೃಂಗಾರ ಹೆಣ್ಣ.
ಹೌದು ಹೌದು. ಹಾ ಎಲ್ಲ ಹೆಣ್ಣೈತಿ.
ಹಂಗ ರಕ್ತ ಹೆಣ್ಣ, ಮಾಂಸ ಹೆಣ್ಣ, ಚರ್ಮ ಹೆಣ್ಣ, ರೋಮ ಹೆಣ್ಣ, ಕಣ್ಣಿಗೆ ಕಾಣುವಂತ ಶೃಂಗಾರ ಹೆಣ್ಣ.
ಹಾ ಪಂಚಮಹಾಭೂತ ಶರೀರ ಎಲ್ಲ ಹೆಣ್ಣೈತಿ.
ಆ ಪರಮಾತ್ಮ ಅಂತೇಳಿ ನಾಮ ಬರ್ಬೇಕಾದ್ರ ಇದು ಕಣ್ಣಿಗೆ ಕಾಣ್ತೈತಿ ಮಾಯ್ಕ, ಇದಕ್ಕೆ ರೂಪ ಐತಿ, ಮಾಯ್ಕತ್ ನಾಮ ಬಂದೈತಿ.
ಏನಾಯ್ತು? ಏ ಕಾಣಿಸ್ತಲ್ಲ ತಂಗಿ, ಬಂದೈತಿಲ್ಲ.
ಎಲ್ಲಿ ರೂಪ ಐತಿ ಅಲ್ಲಿ ನಾಮ ಐತಿ, ಎಲ್ಲಿ ನಾಮ ಐತಿ ಅಲ್ಲಿ ರೂಪ ಐತಿ. ರೂಪ ಅಂದ್ರೆ ಹೆಣ್ಣಿನ ಸ್ವರೂಪ ಐತಿ.
ಹೌದು ಹೌದ.
ಪರಮಾತ್ಮ ಅಂತ ಹೇಳಿ ಅವಂಗ ಕರಿಬೇಕಾದ್ರ ಏನ ರಕ್ತ ಮಾಂಸ ಚರ್ಮ ರೋಮ ಸುತ್ತಕೊಂಡಾನೋ ಏನ ಅದನ್ನ ಬಿಟ್ಟು ಕಡಿಯಾಕ ನಿತ್ತಾನೋ?
ಹಾ ಪರಮಾತ್ಮ ಅಂದ ಕರೆದವ್ರು ಯಾರ?
ಹಾ ಬೇಕು ನೋಡಿ.
ಬೇಕಲ್ಲ, ಬರೀ ಹಾಡುದಾತು.
ಈಗ ಒಂದು ಕೂಸಿ ಹೆಸರಿಡ್ಬೇಕಾದ್ರ ಅವ್ರ ಅತ್ತಿ ಬೇಕ ಮನ್ಯಾಗ.
ಬೇಕಲ್ಲ, ಬೇಕ್ ಬೇಕ್
ಕೂಸಿ ಹೆಸರಿಡ್ಬೇಕಾದ್ರ ಅವ್ರ ಅತ್ತಿ ಬೇಕ.
ಬೇಕಲ್ಲ.
ಹಂಗ ಪರಮಾತ್ಮ ಅಂತ ಪರಮಾತ್ಮ ಹೆಸರಿಡ್ಬೇಕಾದ್ರ ಇವನ್ ಹೆಸರು ಇಟ್ಟವ್ರು ಯಾರ?
ಹಾ ಅದನ್ನ ಕೇಳವನ.
ಏನ ತಾನ ಇಟ್ಕೊಂಡ ಬಂದು ಯಾನ ಇವಂಗು ಹಾ
ಏನ್ ಕಾಪಿಗತಿ ಬಿದ್ದು, ಏನು ಮ್ಯಾಲಿನ ಕಾಪಿಗತಿ ಬಿದ್ದು
ಅವ್ ಕಾಪಿಗತ್ಲೆ ಬಿದ್ದು ಏನು ಕೆಬ್ಬಣ ಬುಟ್ಟಿ ಅಂದ್ ಬಿದ್ದು ಅವ್ನು ಹೇಳ್ತಾನ ಗಪ್ಪು.
ಆತು.
ಹಾ ನೀವೊಮ್ಮೆ ಓಟ್ ಹಚ್ಚಬೇಡ.
ಎಲ್ಲಿ ಇಲ್ಲ ತಂಗಿ.
ಯಾಕಂದ್ರ ಪರಮಾತ್ಮ ಅಂತೇಳಿ ಅವಂಗ ಹೆಸರು ಬರ್ಬೇಕಾದ್ರ ಅವನ ಹೆಸರು ಇಟ್ಟವ್ರು ಯಾರು?
ಹಾ ಖರೆ ತಂಗಿ.
ಪ್ರಥಮದೊಳಗ ಪರಮಾತ್ಮ ಅಂತ ಕರೆದವ್ರು ಯಾರು? ಎಲ್ಲ ಹೆಸರಿದ್ದು ಕಲ್ಲಪ್ಪ, ಸಿದ್ದಪ್ಪ, ಯಂಕಪ್ಪ, ಲಕ್ಕಪ್ಪ, ಬಸವಣ್ಣ ಇವೆಲ್ಲ ಇದ್ದು ಕರೆ ಪರಮಾತ್ಮ ಅಂತ ಯಾವ ಕರೆದವ್ರು ಯಾರು ತಳದಾಗ?
ಹೌದು ಹೌದು. ಬಸವಣ್ಣಪ್ಪ ಆ ಪರರ ಶಾಣೆ ಅದಲ್ಲ.
ಶಾನೆ ಬಾಳದಾನ ಯಾ ನೀನ ಅದ್ನು ನೀನ ಹೇಳ್ತೇನೆ ನೋಡಿನ.
ಇಲ್ಲ ಇಲ್ಲ ಜಗ್ಗಿಡು.
ಹಾ ಅದಕ್ಕ ಈಗೇನ್ ಹೇಳ್ತಾರೋ,
ಏನ್ ಹೇಳ್ತಾರ ತಂಗಿ? ಹಾ
ದೇವರನ್ನು ಸ್ವಾರಸ್ಯ ಮಾರ್ಗದ
ಆ ಯಾವ ಹೇಳ್ಯಾನ?
ಏ ಪೂರ್ಣ ಭಾವ ಯಾವ ಏ ದೇವರಿದ್ದ ನಮಗೇನ ಸ್ವಾರ್ಥ, ದೇವ್ರ ಧೈರ್ಯ ಗೂಡ ಇಂದ ಬೆಳತಾನ ನಾಳೆ ಚಾತ್ಯಾನ.
ಗೆಳತಾನ ಹಾಗೆ ಆಗ ಹಾಗೆ ಆಗ
ಏ ದೇವರಿದ್ದ ನಮಗೇನ ಸ್ವಾರ್ಥಕ, ದೇವ್ರ ಗೆಳತಾನ ಇಂದ ಬೆಳತಾನ.
ದೇವರ ಕೂಡ ಹಾಗೆ ಆಗ ಹಾಗೆ ಆಗ ಹಾಗೆ.
ಅತಿ ಪ್ರೇಮ ಯಾರ ಮೇಲೆ ಇರತಾನೋ
ಖರೆ ಐತಲ್ಲ.
ಏ ತಿಳಿಸಿ ಹೇಳಬೇಕಪ್ಪ ನೀನ. ಏ ನಮ್ಮ ನಿಮ್ಮ ವಿಶ್ವಾಸ ನಮಗ ಎಲ್ಲದಂಗ ನಮಗೆ ಈ ಗಂಡ ಹಾಡೋರ್ ವಿಶ್ವಾಸ ಮುಂದ ಡಪ್ಪ ಹೊಡ್ಯಾವನ ವಿಶ್ವಾಸ.
ದೇವರ ವಿಶ್ವಾಸ ಈ ಕಡದವರ ವಿಶ್ವಾಸ ನಮಗೇನ, ವಿಶ್ವಾಸ ನಮಗೇನ.
ಹಾಗೆ ಆಗ ಹಾಗೆ ಆಗ ಹಾಗೆ.
ಏ ನಮ್ಮ ನಿಮ್ಮ ವಿಶ್ವಾಸ ನಮಗ ಇಲ್ಲದಂಗ
ಇಲ್ಲದ ದೇವರ ವಿಶ್ವಾಸ
ನಮಗೇನ ಇವರ ಮೂರು ಮಂದಿ
ವಿಶ್ವಾಸ ನಮಗೇನ ಹಾಗೆ ಆಗ ಹಾಗೆ ಆಗ ಹಾಗೆ.
ಒಳೆ ದೇವ್ರ ದೇವ್ರ ಅಂತ ಕಿರಿಕಿರಿ
ಹಚ್ಚಿಕೊಂಡ ಗೋಂದಿ ಕೇಳಕೊಂಡೆ ಹಚ್ಚಿಕೊಂಡ ಗೋಂದಿ
ಬಳಿ ಸರಸಿ ಬಡ್ದೇವ ನಿಮ್ಮ ನ್ಯಾತಿಯ.
ಹಾಗೆ ಆಗ ಹಾಗೆ ಆಗ ಹಾಗೆ.
ನಿನ್ನ ದೇವರ ಬೆಳಕ ಬಾಳ
ಹೇಳತೀವಾತಿ ಕೇಳವ ಹೇಳತೀವಾತಿ
ಬಾಳ ದಿಮಾಕ ಮಾಡಿ ಮಾಡಿ
ತಾತಿ ಹಾಗೆ ಆಗ ಹಾಗೆ ಆಗ ಹಾಗೆ.
ಕಂದ ಕಾಸಿಮನ ಅನಂತ ವಂದನೆಗಳು.
ಹೌದುವ.
ಸವಾಲು ಮಾಡಿ ನಿನ್ನ ಕೇಳ
ಯಾರ ಯಾವ ಬಾಡನ ಮಗ ಹಡದಾನವರಿ ಹೇಳೋ ಅವರ ತಾಯಿ ತಂದೆ ಹೆಸರ, ಅಜ್ಜನ ಹೆಸರ, ಮುತ್ತನ ಹೆಸರ, ಮೊಮ್ಮಗನ ಹೆಸರ.
ರಾಮು
ಹಾಗೆ ಆಗ ಹಾಗೆ ಆಗ ಹಾಗೆ.
ಆದಿನಂದಿ ಬಸವ ಸದಾ ನಿನ್ನ ಸೇವ.
ಆ ಚಾಲಿ ಹಾಡಲ್ಲ ಇವ.
ಬ ಅಂದ್ರ ಬ್ರಹ್ಮದೇವ, ಸ ಅಂದ್ರ ಸದಾಶಿವ, ಮೂರು ಅಕ್ಷರ ಕೂಡಿಸಿ ಒಂದೇ ಆಯ್ತು ಪ್ರೇಮ ಅಂತ ಹೇಳತ್ಯಾರ.
ಹೇಳಕತ್ತಲ್ಲ ತಂಗಿ.
ಆದಿನಂದಿ ಬಸವ ಆದಿ ಒಳಗಿದ್ದವನ ಸುದ್ದಿ ಹೇಳತ್ಯಾರ.
ಹಾ ಹಾ ಆದಿನಂದಿ. ಆ ಹೇಳ್ತಲ್ಲ ತಂಗಿ.
ಆದಿ ಒಳಗಿದ್ದವ ಯಾವ ಮತ್ತು ಅನಾದಿ ಒಳಗಿದ್ದವ ಯಾವ?
ಹಾ ಬೇಕಲ್ಲ.
ಬರೇ ಆದಿಯಾಗ ಅಟ್ಟದ ನಾನು.
ಹೌದು ಹೌದು.
ಆದಿ ಅನಾದಿ ಬಾಡ್ಡಿ ಬುಣಾದಿ ನೀರ ನಿರಾಕಾರ ಅಚ್ಚ ಕಡೆನೂ ಇರ್ಬೇಕಲ್ಲ.
ಹಾ ಇರ್ಬೇಕಲ್ಲ ಇವ.
ಆ ಏನ ಬಸವಣ್ಣಪ್ಪನ ಬದ್ದಲು ಹೇಳ್ತಿ ಅಂದ್ರ ಈ ಪ್ರಥಮದೊಳಗ ಏಳು ಕೋಡಿನ ಬಸವಣ್ಣ ಇದ್ದ ತಮ್ಮ.
ಹೌದು ಹೌದಲ್ಲ. ಹಾ ಹಾ ಇದ್ರಲ್ಲ.
ಆ ಏಳು ಕೋಡಿನ ಬಸವಣ್ಣೊಳಗ ಬರೇ ಈಗ ನೋಡ್ಲಾಕ್ರೆ ಎರಡ ಕೋಡ್ ಕಾಣ್ಲತ್ತೇವ.
ಕಾಣಿಸ್ತಾವಲ್ಲ ತಂಗಿ.
ಇನ್ನು ಐದು ಕೋಡಿ ಯಾರ ಮನ್ಯಾಗ ಉಳ್ದಾವ, ಏನಾಗಿ ಉಳ್ದಾವ?
ಈ ಕೋಡುಗಳು
ಈಗ ಸದ್ದ ನೋಡ್ಲಾಕ ಬರೀ ಎರಡ ಕಾಣತಾವು.
ಎಡ ಕಾಣಿಸ್ತಾವಲ್ಲ.
ಇನ್ನು ಐದು ಕೋಡಿ ಏನಾಗಿ ಉಳ್ದಾವ ಹಿಂದಕ್ಕ?
ಹಾ ಖರೆ ಐತಲ್ಲ.
ಮತ್ತಿನ್ನ ಬ ಅಂದ್ರ ಬ್ರಹ್ಮದೇವ, ಸ ಅಂದ್ರ ಸದಾಶಿವ.
ಹಾ ಹಾ
ಸದಾಶಿವ ಮುತ್ಯನ ಸುದ್ದಿ ಹೇಳತ್ತೀರಿ.
ಹಾ ತಂದಾನ್ರಿ ಬಬಲಿ ಬಬಲಾದಿ ಮುತ್ತಿ ಅಂದ.
ಹಾ, ಬಬಲಾದಿ ಮುತ್ಯನ ಸುದ್ದಿ ಹೇಳಕ್ ಹೋಗಬೇಡ ತಮ್ಮ ಲಕ್ಷ್ಮಣ.
ಅವನಾಗ ನೀನ್ ನಡಿಲಕ್ ಬರುದು.
ಈಗ ಸದ್ದಕ್ಕ ಶಿವರಾತ್ರಿ ಜಾತ್ರೆ ನಡೆದದ್ರಿ ಬಬಲಾದಿ ಊರಾಗ.
ಏ ಸದ್ಯ ಚಾಲು ಐತಿ ಈಗ.
ಇವತ್ತು ಹೆಣ್ಣು ಕಮ್ಮಿ ಗಂಡ ದೊಡ್ಡದತ್ ಹೇಳಕ್ ಬಂದಿ ಮಿರ್ಗಿ ಊರಾಗ.
ಬಂದಲ್ಲ ತಂಗಿ.
ವರ್ಷಕ್ಕೊಮ್ಮೆ ಸದಾಶಿವ ಮುತ್ಯನ ತೇರು ಎಳಿಬೇಕಾದ್ರ ಬಬಲಾದಿ ಊರಾಗ ಹಂಗ ಎಳೆಯಂಗಿಲ್ಲ ಅದು ತೇರ.
ಏನಾಗ್ತೈತಿವ? ಅದು ಹೆಂಗ ಐತೈತಿ?
ಸದಾಶಿವಮುತ್ಯನ ತೇರಿಗೆ ಮ್ಯಾಲ ಕಳಸಕ್ಕ ನಮ್ಮ ಚಂದ್ರತಾಯಿ ಸೀರೆ ಸುತ್ತಬೇಕ.
ಹೌದಲ್ಲ?
ಅಂದ್ರ ಗೊಳ್ಳಂಗ ಗೊಚ್ಚಂಗ ಎದ್ದತ್ ನೋಡ್ರಿ ಕಣದಾಳ ತೇರ.
ಹಾ, ಸದಾಶಿವ ಮುತ್ಯ ಅಂದೆ.
ಹಾ, ಇವತ್ತು ಅವ್ವ ಕಮ್ಮಿ ಅಂತ ಹೇಳಕ್ ಬಂದದಿ.
ಹೌದು ಹೌದು
ನಮ್ಮ ಹೆಣ್ಣು ದೇವ್ರ ಕೂನ ತಗೋಬಾರ್ದು ನೀವು ಗಂಡ ಆಡವ್ರ.
ಹೌದು ಹೌದಲ್ಲ?
ಒಟ್ಟ ಹೆಣ್ಣಿನ ಸಂಗತಿ ಇಲ್ಲದ ಕಡೆ ಯಾಕಾಗ್ರಿ.
ಏ ಆಗಬೇಕಲ್ಲ, ದೊಡ್ಡವ.
ಅಂದ್ರ ಅಪ್ಪ ದೊಡ್ಡವ ಇರ್ಲಿಕ್ಕ ಅಪ್ಪ ಅಂದ್ರ ಗಪ್ಪ, ಹೆಚ್ಚ ಕೆಲಸ ಇಲ್ಲ.
ಹಾ, ಮಾಡ್ತೇವಿ ಇವತ್ತು. ಹೌದು ಹೌದಲ್ಲ?
ಮತ್ತ ಇನ್ನ ಪರಮಾತ್ಮ ದೊಡ್ಡವ.
ಹಾ ಹಾ, ಪರಮಾತ್ಮ ದೊಡ್ಡವಲ್ಲ.
ನಿನ್ನ ಪರಮಾತ್ಮ ಜರ್ಕರ ಜಗತ್ತ ಅನ್ನ ಏನ ಜಗತ್ ಬರಿತ ದೊಡ್ಡವಿದ್ದಂದ್ರ ಪರಮಾತ್ಮ ನೆತ್ಯಾಗ ಯಾಕೆ ಜಾಗ ಕೊಟ್ಟನ?
ಹಾ ಹಾ
ಹೆಣ್ಮಕ್ಳು ಕಮ್ಮಿ ಅದಾರ ಅಂತ ಹೇಳಕ್ ಬಂದದಿ ಅಂದ.
ಹಾ ಬಂದ ಅಂದ್ರ
ಏ ನೀವು ಹೆಣ್ಮಕ್ಳು ಕಮ್ಮಿ ಅದಿರಿ, ನಮ್ಮ ನೆತ್ಯಾಗ ನೀವ್ಯಾಕ ಅಂತೇಳಿ ಪಾದ ತೆಳಗಿಡ್ಬೇಕಾಗಿತ್ತು ಗಂಗಾದೇವಿನ.
ಏ ಗಂಗಾದೇವಿ ನೆತ್ತಾಗಿ ಇಟ್ಕೊಂಡ ನೀವು ಪರಮಾತ್ಮ.
ಅಲ್ಯಾಕ ಜಾಗ ಕೊಟ್ಟ ಆಕಿಗೆ ಏನು ಕೊಳೆಮಿ ಬಿದ್ದಿತ್ತು ಅಲ್ಲಿ ನಿನ್ನ ನೆತ್ಯಾಗ ಇಟ್ಕೋಬೇಕಾದ್ರೆ ಇಪ್ಪತ್ತ ನಾಲ್ಕು ತಾಸು ನಿಮ್ಮ ನೆತ್ಯಾಗ ಕಾಲ ಕೊಟ್ಟು ಕೂತಾಳ ನನ್ನ ತಾಯಿ ಗಂಗಾದೇವಿ.
ಇಲ್ಲ ಉರುಪ್ ಬಿಟ್ಟಿತ್ತು. ಹೌದಲ್ಲ ತಂಗಿ?
ಮತ್ತ ಗಂಡ ದೇವ್ರ ದೊಡ್ಡದ ಹೆಂಗ ಅನ್ಬೇಕು?
ಏ ದೊಡ್ಡವಲ್ಲ ಸಣ್ಣವು ನಮ್ಗಿದ್ದವು, ನಮ್ಗೆ ಸಣ್ಣ.
ನಮ್ ನಿಮ್ಕೆ ಸಣ್ಣ,
ಹೌದು,
ನಿನಕೆ ಸಣ್ಣ ಅಲ್ಲೋ, ಅವ್ವನಿಕಿಂತ ಸಣ್ಣ,
ಯಾ ಯಾವಾಗಾದ್ರೂ ನೋಡಿ ಬೇಕಾದ್ರೆ ನಮ್ಗಿಂತ ಸಣ್ಣ ಅವು, ಭಾಳ ಸಣ್ಣ.
ನಿಮ್ಕೆ ಸಣ್ಣ ಇರ್ತಾವನ? ಹಾ ಹಾ ಇರ್ಲಿ.
ಹ್ಞೂ, ಏನಂತೀವ?
ಅದಕ್ಕೆ ಹೇಳತ್ತೇನಿಪ್ಪ, ಇದು ಹೆಂಗ?
ಹೆಂಗ್ರಿ?
ಇದು ನಾವು ನೀವು ತಯಾರು ಮಾಡಿಟ್ಟಿರೋ ದೇವರ ಬೇಡ.
ಇವು ಬೇಕಾಗಿಲ್ಲ ನಮಗೆ ಇವು.
ಇವು ಹಾದಿ ಮ್ಯಾಗಿನ ಕಲ್ಲು ತಂದ ಮನಿ ಒಳಗೆ ಇಟ್ಟ, ಜಗಲಿ ಮ್ಯಾಲ ಇಟ್ಟು ಅದ್ರ ಮ್ಯಾಲ ಭಕ್ತಿ ಅನ್ನುವಂಥ ಲಂಚ ಇಟ್ಟ, ಜ್ಞಾನ ಅನ್ನುವಂಥ ಉದಕಡ್ಡಿ ಸುಟ್ಟು, ಆ ದೇಹ ಅಂತ ಉದಕಡ್ಡಿ ಸುಟ್ಟು ಅದ್ರ ಮ್ಯಾಲ ಅಗದಿ ಭಕ್ತ ಮಾಯ ಮೋಹ ಇಟ್ಟು ಎಲ್ಲ ಮಾಡಿ ತಯಾರು ಮಾಡಿಟ್ಟ ದೇವ್ರು ನನಗೆ ಬೇಕಾಗಿಲ್ಲ.
ಹಾ, ಹೌದು ಹೌದು ಹೌದ. ಮತ್ತೆ ನಿಮಗೆ ಯಾವ ದೇವರು ಬೇಕು ತಂಗಿ?
ನನಗ ನೀರ್ ನಿರಾಕಾರ ಅಚ್ಚಿ ಕಡೆ ದೇವ್ರು ಬೇಕಾಗೈತಿ. ಅದನ್ನ ನಿಂತು ಮಾತಾಡ್ತಿರ್ಬೇಕು, ನಾವು ಹೇಳ್ದಂಗೆ ಕೇಳ್ತಿರ್ಬೇಕು, ನಮ್ಮ ಸಂಗಟ ನಾವ್ ಏನ್ ಮಾಡ್ತೀವಿ ಅದೆಲ್ಲ ಕೆಲಸ ಮಾಡ್ತಿರ್ಬೇಕು, ಉಣ್ತಿರ್ಬೇಕು, ತಿತ್ತಿರ್ಬೇಕು.
ಹೋ ಹೋ ಹೋ
ಈಗ ನೋಡ್ರಿ, ಮನ್ಯಾಗ ಹೋಳ್ಗೆ ಮಾಡಿ ಕೊಡ್ತಾಳ ಅವ್ವ, ಹೋಳ್ಗಿ ಬಾನ ತಗೊಂಡು ಹೋಗ್ತೀವಿ ಕಲ್ಲು ದೇವ್ರಿಗೆ.
ಮಾಡ್ಕೊಡ್ತಾಳ ಅವ. ಹೌದಲ್ಲ?
ಹಾ, ಹೋಳ್ಗಿ ಬಾನ ತಗೊಂಡು ಹೋದೀವಿ ಅಂದ್ರ ಇವ್ರ ಪರಮಾತ್ಮ ಏನು ತಿತ್ತೈತೇನ ಅದನ್ನ?
ಹೌದು ಹೌದು. ಇಲ್ಲ ಇಲ್ಲ ಇಲ್ಲ.
ಇಲ್ಲ, ಬರೇ ಇಟ್ಟು ಕಡಿಯಾಕಾಗುಡ್ದ ಯಾವ್ದ್ರ ಒಂದು ನಾಯಿ ಬಂದು ತಿಂದು ಹೋಗಿ ಬಿಡ್ತೈತಿ.
ಹೌದು ಹೌದಲ್ಲ?
ಮತ್ತ ನಿನ್ನ ಕು ನೋಡು, ಮುಂದಿಟ್ಟದ ಊಟ ನಿಂದ ನಿನಗ ತಿನ್ನಕ್ಕಾಗೋದಿಲ್ಲ.
ಬಾಯಿನ ಇಲ್ಲಿ ಅವಂಗ.
ಮೈನ ದೇವ್ರ ಭಕ್ತರ ಸಂರಕ್ಷಣೆ ಮಾಡ್ತಾನಂತ ಹೇಳ್ದಿ.
ಆ ಹೇಳನ್ರಲ್ಲ.
ಹಾ, ಭಕ್ತರ ಸಂರಕ್ಷಣೆ ಮಾಡ್ತಾನಂದ ಈಗ ಗುಡಿಯಾಗಿನ ಹನುಮಪ್ಪ
ಹೌದು. ಹಾ ಹಾ, ಏನ್ ಮಾಡ್ತಾನ ಹಣಮಪ್ಪ?
ಒಬ್ಬ ಪೂಜಾರಿ ನಸಿಕಿನ್ಯಾಗ ಹೋಗಿ ಒಂದು ಕೊಡ ನೀರು ಸುರಿವಿ, ಅಂಗಳ ಎಲ್ಲ ಕಸ ಹುಡುಗಿ ಒಂದು ಕೊಡ ನೀರು ಸುರಿವಿ, ಮ್ಯಾಲ ಅರ್ವಿ ಹಾಕೊಳತಕ್ಕ ಈ ಗಂಡು ದೇವ್ರು ಅರ್ವಿ ಹಾಕೊಳಂಗಿಲ್ಲ.
ಹಾ, ಬತಲೇನೆ ಇರ್ತೈತಿ, ಬತಲೇನೆ ಇರ್ತೈತಿ ಅಂತ.
ನಮ್ಮ ನಾವು ಹೋಗಿ ಜಳಕ ಮಾಡಿಸಿದ ಬಳಕ ಜಳಕ ಮಾಡು ದೇವ್ರ, ನಾವು ಅರ್ಬಿ ಹಾಕಿದ ಬಳಕ ಹಾಕೊಳ್ಳೋ ದೇವ್ರ.
ಹೌದಲ್ಲ? ಹೌದ ಹೌದ
ನೋಡು, ತನ್ನ ಜಳಕ ತನಗ ಕಬರ್ ಇಲ್ದ ಕುಂಡ್ರು ದೇವ್ರ, ಮತ್ತೊಬ್ಬರಿಗೇನು ಸಂರಕ್ಷಣೆ ಮಾಡ್ತೀನಿ ಕಣದಳ ದೇವ್ರ.
ಹೌದ. ಕರೆ ಕರೆ ಐತಿ, ಕರೆ ಐತಿ.
ನನಗೆ ಈ ದೇವ್ರು ಬ್ಯಾಡಪ್ಪ, ಇದ್ರ ಅಚ್ಚಿ ಕಡೆ ದೇವ್ರ ಅವರು ಶಾನೆ ಬಾಳದಾರಿ.
ಇವು ಬೇಡ. ಆ ಶಾಣೆ ಅದಲ್ಲ
ಆರು ಶಾಸ್ತ್ರ, ಹದಿನೆಂಟು ಪುರಾಣ, ನಾಲ್ಕು ವೇದ, ಇಪ್ಪತ್ತೆಂಟು ದಿವ್ಯ ಉಪನಿಷತ್ತು, ಅಗಮ ನಿಗಮಗಳೆಲ್ಲ ಓದಿ ಅರ್ಧ ನೀರು ಕುಡ್ದಾರ.
ಓದು.
ಗಟಾರದ ಅನ್ಯನೋ ಒಂದು ಕಾಗದ ಉಳ್ದಿಲ್ರಿ ಇವ್ ಓದ್ಲಾರ್ದ.
ಹೌದು ಹೌದು ಹೌದು
ಎಲ್ಲ ಓದ ಒಗದ್ ಬಿಟ್ಟಾನೆಲ್ಲ ಓದಿ ಓದಿ ಓದಿ.
ಹೌದಲ್ಲ ತಂಗಿ?
ಅದಕ್ಕ ಏನ ಹೊತ್ತು ಹೊಂಡತಕ್ಕ, ಏನ ಬರೇ ಬಂಗಾರ ಹೊಂಡತತ್ಯೋ, ಏನ ಹೊತ್ತು ಹೊಂಡದಂಗ ಹೊತ್ತು ಹೊಂಡದಂಗ ಒಳಗ ಅರ್ಗ ಹೊಂಡತತ್ಯೋ.
ಹಾ ಹಾ. ಹೌದ.
ನನಗ ಪರಮಾತ್ಮ ಅದಾನಂದಿಯಲ್ಲ, ನಾವು ಹಿಡಿದು ತೋರ್ಸ.
ತೋರ್ಸ.
ನೋಡು, ನಿನ್ನಿಂದರಿ ಉದ್ಧಾರ ಆಗಲಿ ಮಿರ್ಗಿ ಊರಾಗ ಎಲ್ಲಿ ನೋಡ್ತ ನಾವು.
ಹೌದ. ಹೌದು ಹೌದಿವ.